ಯಾರಿಗೆಲ್ಲ ನಿಮ್ಮ ಸ್ಕಿನ್ನ ಒಳ್ಳೇದಿರಬೇಕು ಅಂತ ಹೇಳಿ ಆ, ಭಾವನೆ ಇದೆ ವಿದೌಟ್ ಎನಿ ಹಾರ್ಮ್ಫುಲ್ ಪ್ರಾಡಕ್ಟ್ಸ್ ನಿಮಗೆ ಡರ್ಮಟಾಲಜಿಕಲ್ ಟೆಸ್ಟ್ ಆದ ಪ್ರಾಡಕ್ಟ್ಸ್ ಯಾವತ್ತೂ ಸ್ಕಿನ್ನಿಗೆ ಹಾರ್ಮ್ಫುಲ್ ಆಗೋದಿಲ್ಲ. ಡರ್ಮಟಾಲಜಿಕಲಿ ಪ್ರೂವನ್ ಪ್ರಾಡಕ್ಟ್ಸನ್ನೇ ನೀವು ಯೂಸ್ ಮಾಡಿ, ಫೇಸಿಗೆ ಆಗಲಿ ಹೇರಿಗೆ ಆಗಲಿ. ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlog. So after a kitchen vlog ಇವತ್ತು ನಾನು ನಿಮ್ಮ ಜೊತೆ ಸ್ಕಿನ್ ಕೇರ್ ರೊಟೀನ್ ಜೊತೆ ಸಿಗ್ತಾ ಇದ್ದೀನಿ. ಏನು ಅಂತಂದರೆ, ನಾನು ತುಂಬ ದಿನದಿಂದ ಒಂದು ಪ್ರಾಡಕ್ಟನ್ನು ಆನ್ಲೈನಲ್ಲಿ ನೋಡ್ತಾನೇ ಇದ್ದೀನಿ. ಯಾವತ್ತೂ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬಲ್ಲಿ ಈ ಒಂದು ಪ್ರಾಡಕ್ಟ್ ರಿಪೀಟೆಡ್ ಆಗಿ ಬರ್ತಾನೇ ಇದೆ. ಸೊ ನೀವು ತುಂಬ ದಿನದಿಂದ ಲೈಕ್ ಸ್ಕೇರ್ಸ್ ಇದೆ ನಮ್ಮ ಮುಖದಲ್ಲಿ, ಪಿಂಪಲ್ಸ್ ಇದೆ, ಆ್ಯಕ್ನೆ ಮಾರ್ಕ್ಸ್ ಇದೆ, ಹಾಗೆ ನಮ್ಮ ಸ್ಕಿನ್ ಡಲ್ ಆಗಿದೆ, ಮೆಲಾಸ್ಮಾ ಇದೆ, ಹೈಪರ್ ಪಿಗ್ಮೆಂಟೇಷನ್ ಇದೆ, ಹಾಗೆ ಡಲ್ನೆಸ್ ಇದೆ ಫೇಸಲ್ಲಿ ಅಂತ ಹೇಳಿ ತುಂಬಾ ಸಫರ್ ಆಗ್ತಿರ್ಬೋದು. ಸೊ ಈ ಥರ ಎಲ್ಲ ಸಫರ್ ಆಗ್ತಿರೋರಿಗೆ ಇದೊಂದು ಬ್ಲೆಸ್ಸಿಂಗ್ ವಿಡಿಯೋ ಅಂತಾನೆ ಹೇಳ್ತೀನಿ ನಾನು ನಿಮಗೆ. ಯಾರಿಗೆಲ್ಲ ನಿಮ್ಮ ಸ್ಕಿನ್ನ ಒಳ್ಳೇದಿರಬೇಕು ಅಂತ ಹೇಳಿ ಆ, ಭಾವನೆ ಇದೆ ವಿದೌಟ್ ಎನಿ ಹಾರ್ಮ್ಫುಲ್ ಪ್ರಾಡಕ್ಟ್ಸ್, ನಿಮಗೆ ಡರ್ಮಟಾಲಜಿಕಲ್ ಟೆಸ್ಟ್ ಆದ ಪ್ರಾಡಕ್ಟ್ಸ್ ಯಾವತ್ತೂ ಸ್ಕಿನ್ನಿಗೆ ಹಾರ್ಮ್ಫುಲ್ ಆಗೋದಿಲ್ಲ. ಅವರು ನಿಮ್ಮ ಸ್ಕಿನ್ನನ್ನು ಇನ್ಡೆಪ್ತ್ ಆಗಿ ನೋಡಿಬಿಟ್ಟೆ ನಿಮಗೆ ಸಜೆಸ್ಟ್ ಮಾಡ್ತಾರೆ, ಗೊತ್ತಾಯ್ತಾ? ಸೊ ಹಾಗಾಗಿ ನೀವು ಯಾವತ್ತಿದ್ರೂ ಹಾಗೆ ಡರ್ಮಟಾಲಜಿಕಲಿ ಪ್ರೂವನ್ ಪ್ರಾಡಕ್ಟ್ಸನ್ನೇ ನೀವು ಯೂಸ್ ಮಾಡಿ, ಫೇಸಿಗೆ ಆಗಲಿ ಹೇರಿಗೆ ಆಗಲಿ. That is the real concern. ಯಾಕಂತಂದರೆ ಎಷ್ಟೋ ಜನ ನಿಮಗೆ ಗೊತ್ತಿರೋದಿಲ್ಲ, ಡೈರೆಕ್ಟ್ ಹೋಗ್ತೀರಾ, ಫ್ರೆಂಡ್ಸ್ ಹೇಳಿದರು, ಫ್ಯಾಮಿಲಿ ಮೆಂಬರ್ಸ್ ಹೇಳಿದರು ಅಂತ ಹೇಳಿ ಒಂದು ಪ್ರಾಡಕ್ಟ್ ಬೈ ಮಾಡ್ತೀರಾ. ಅದರಿಂದ ಏನು ಲಾ ಅಂದರೆ ಅವರಿಗೆ ಆ್ಯಕ್ಚುಲಿ ಅದು ರೆಜಿಮೆನ್ ಕರೆಕ್ಟ್ ಆಗ್ತಾ ಇರುತ್ತೆ, ಬಟ್ ಅದು ನಿಮಗೆ ಸೇಮ್ ವೇ ಅದು ರಾಂಗ್ ವೇಯಲ್ಲಿ ಬರ್ತಾ ಇರುತ್ತೆ. ಅಂದರೆ ನಿಮಗೆ ಸ್ಕಿನ್ ಟೋನಿಗೆ ಸೂಟ್ ಆಗೋದಿಲ್ಲ ಅಥವಾ ನಿಮ್ದೇನಾದರೂ ಸ್ಕ್ಯಾಲ್ಪಿಗೆ ಅದು ಪ್ರಾಡಕ್ಟ್ ಸೂಟ್ ಆಗೋದಿಲ್ಲ ಅಂತ ಹೇಳಿ ಇದ್ದರೆ, ಸೊ ಇದೆಲ್ಲ ಪ್ರಾಡಕ್ಟ್ಸ್ ನಿಮಗೆ ಪ್ರಾಬ್ಲಮ್ ಕೊಡುತ್ತೆ. ಡ್ಯಾಂಡ್ರಫ್ ಸ್ಟಾರ್ಟ್ ಆಗ್ಬೋದು, ಹೇರ್ ಫಾಲ್ ಸ್ಟಾರ್ಟ್ ಆಗ್ಬೋದು. ಅವ್ರದ್ದು ಮೇ ಬಿ ಡ್ರೈ ಸ್ಕಿನ್ ಇರ್ಬೋದು, maybe he he or she is using oily skin products, but ನಿಮ್ಮದು ನಾರ್ಮಲ್ ಸ್ಕಿನ್ ಆಗಿರ್ಬೋದು. ನಿಮಗೆ ಜಾಸ್ತಿ ಆಯಿಲಿ ಸ್ಕಿನ್ ಹಾಕಿದ್ರೆ ಪಿಂಪಲ್ ಆಗ್ಬೋದು, ಅಥವಾ ನಿಮ್ಮದು ಆಯಿಲಿ ಸ್ಕಿನ್ ಆಗಿರ್ಬೋದು. ಆವಾಗ ನಿಮಗೆ ಈ ಥರ ಡ್ರೈ ಸ್ಕಿನ್ ಇದು ಪ್ರಾಡಕ್ಟ್ ಹಾಕಿದ ಕೂಡಲೇ ಆಯಿಲಿ ಸ್ಕಿನ್ ಅವರಿಗೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ ಸ್ಕಿನ್ನಲ್ಲಿ. ಸೊ ನಿಮ್ಮ ಸ್ಕಿನ್ನಿದ್ದು ಏನಿದೆ ಪ್ರಾಬ್ಲಮನ್ನು ಕನ್ಸಿಡರ್ ಮಾಡಿಕೊಂಡು ಡರ್ಮಟಾಲಜಿಸ್ಟ್ ಪ್ರಾಡಕ್ಟ್ಸನ್ನು ಆಫರ್ ಮಾಡ್ತಾರೆ. ಸೊ ಅದರಲ್ಲಿ ಕ್ಯೂರ್ ಸ್ಕಿನ್ನು ಒಂದು. ಸೊ ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ಈ ಪ್ರಾಡಕ್ಟನ್ನು ನನಗೂ ಟ್ರೈ ಮಾಡಬೇಕು ಅಂತ ಆಸೆ ಇದೆ. ಬಟ್ ಈ ಪ್ರಾಡಕ್ಟ್ ಟ್ರೈ ಮಾಡೋದು ಇವತ್ತಿಂದ. ಸೊ ಇವತ್ತು ಡೇಟ್ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಇವತ್ತು ಡೇಟ್ ನೈನ್. ಇವತ್ತಿಂದ ನಾನು ಇದನ್ನು September nine two thousand twenty five ಇದೆ. ಇವತ್ತಿಂದ ನಾನು ಇದನ್ನು ಏನು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ದಿನದಲ್ಲಿ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಬಟ್ ತುಂಬ ಜನರದು ನಾನು ಏನು ಹೇಳ್ತಾರಲ್ಲ, ಕಸ್ಟಮರ್ ರಿವ್ಯೂ ನೋಡಿದ್ದೀನಿ. ನಾನು ಯಾವುದೇ ಪ್ರಾಡಕ್ಟ್ ಇರಲಿ, ಯಾವುದೇ ಹೋಟೆಲ್ಸ್ ಇರಲಿ, ಏನೇ ಇರಲಿ, ನಾನು ಕಸ್ಟಮರ್ ರಿವ್ಯೂ ನೋಡಿನೇ ಹೋಗೋದು ಗೂಗಲಲ್ಲಿ ಆಲ್ಮೋಸ್ಟ್.
ಚೆನ್ನಾಗಿರುತ್ತೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಫೋರ್ಕ್ಕಿಂತ ಮೇಲೆದು ಎಲ್ ಎಲ್ಲದೂ ಹಾಗೆ ಫೋರ್ಕ್ಕಿಂತ ಮೇಲೆ ರೇಟಿಂಗ್ ಇರೋದಕ್ಕೆ ಹೋಗಿ ನೀವು. ಸೊ ಜಾಸ್ತಿನೇ ಇರುತ್ತೆ ಆಯಿತಾ, ಒಳ್ಳೆನೇ ಇರುತ್ತೆ, ನೀವು ನೋಡಿ ಬೇಕಿದ್ರೆ. It's my real experience. So Cure Skin ಇದೆಯಲ್ಲ, ಕ್ಯೂರ್ ಸ್ಕಿನ್ ಅವರು ಆ್ಯಕ್ಚುಲಿ ಯಾವ ಥರ ಪ್ರಾಡಕ್ಟ್ ಕೊಡ್ತಾ ಇದ್ದಾರೆ ಅಂತಂದರೆ, ಅವರು ನಿಮ್ಮದು ನೀವು ಹೇಳ್ಬೋದು ಅದು ಆನ್ಲೈನ್ ಪ್ರಾಡಕ್ಟ್ ಮೇಡಮ್ ಹೇಗೆ ವರ್ಕ್ ಆಗುತ್ತೆ, online products are all fake ಅಂತ ಹೇಳಿ. ಬಟ್ ನೋ, ಕ್ಯೂರ್ ಸ್ಕಿನ್ ಅವ್ರದ್ದು ಪ್ರಾಡಕ್ಟಲ್ಲಿ ಆ್ಯಕ್ಚುಲಿ ಏನೆಲ್ಲ ಇದೆಯಂತ ಅಂತಂದರೆ, ನಾವು ಒಂದು ಡಾಕ್ಟರ್ ಶಾಪಿಗೆ ಹೋಗಿ ಕನ್ಸಲ್ಟೇಷನ್ ತಗೊಂಡ್ರೆ ಯಾವ ಥರ ನಮ್ಮನ್ನು ಟ್ರೀಟ್ ಮಾಡ್ತಾರೋ ಅದೇ ಥರ ಅವರು ನಮ್ಮ ಹತ್ರ ಪ್ರತಿಯೊಂದು ಇಂಚಿಂಚು ನಮ್ಮದು ಬಾಡಿ ಬಗ್ಗೆ ಕೇಳ್ತಾರೆ. So after that only they are come to know that like ನಿಮಗೆ ಎಲ್ಲ ಲ್ಯಾಂಗ್ವೇಜಲ್ಲೂ ಇರುತ್ತೆ ಅಲ್ಲಿ, ಗೊತ್ತಾಯ್ತಾ? ಅಂದರೆ ಕನ್ನಡದಲ್ಲೂ ಇರುತ್ತೆ, ಹಿಂದಿಯಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ, ತೆಲುಗಲ್ಲೂ ಇರುತ್ತೆ. ನಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಒಂದಿಷ್ಟು ಕ್ವಶನ್ಸ್ ಕೇಳ್ತಾರೆ, ಅದರಲ್ಲಿ ನಿಮ್ಮ ಬಾಡಿಯಲ್ಲಿ ಇಂಥದ್ದು ಇದೆಯಾ ಅಂತ ಹೇಳಿ ಕರೆಕ್ಟಾಗಿ ಹೇಳಬೇಕು. ಲೈಕ್ ನಾವೀಗ ಡಾಕ್ಟರ್ ಶಾಪಿಗೆ ಹೋದರೆ ಯಾವ ಥರ ಅವರು ಕರೆಕ್ಟಾಗಿ ಕೇಳ್ತಾರೆ ನಮ್ಮ ಹತ್ರ, ಈ ಥರ ಹೇರ್ ಫಾಲ್ ಇದೆಯಾ, ಎಷ್ಟು ದಿನದಿಂದ ಇದೆ, ಅಂದರೆ ನಿಮಗೆ ಥೈರಾಯ್ಡ್ ಇದೆಯಾ, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಸ್ಕ್ಯಾಲ್ಪ್ ಇಚ್ಚಿಂಗ್ ಇದೆಯಾ, ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಏನಾದರೂ ಇದೆಯಾ, ಶುಗರ್ ಇದೆಯಾ, ಬಿ ಪಿ ಇದೆಯಾ, ಪ್ರತಿಯೊಂದನ್ನು ಕೇಳ್ತಾರೆ ಇವರು. ಸೊ that ನಮಗೆ ನಾವು ರಿಯಲ್ ಆಗಿ ಡಾಕ್ಟರ್ ಮುಂದೆನೇ ನಾವು ಆನ್ಸರ್ ಮಾಡಿದಷ್ಟು ನಾವು ಕ್ಲಿಯರ್ ಆಗಿ ಇರ್ತೇವೆ, ಗೊತ್ತಾಯ್ತಾ? ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕ್ಯೂರ್ ಸ್ಕಿನ್ನಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ನಿಮ್ಮದು ಫೇಸ್ ಇದು ಅನಾಲಿಸಿಸ್ ಮಾಡ್ತಾರೆ ಅವರು. ನೀವೊಂದು ಕ್ಲಿಯರ್ ಪಿಕ್ಚರ್ ಕಳಿಸ್ಬೇಕು. ಇವಾಗೆಲ್ಲ ಕ್ಯಾಮರಾಸ್ ಎಲ್ಲ ಹೈ ಕ್ವಾಲಿಟಿ ಕ್ಯಾಮರಾಸೇ ಇರೋದು. ಸೊ ಹಾಗಾಗಿ ನಮ್ಮದು ಕ್ಲಿಯರ್ ಪಿಕ್ಚರೇ ಹೋಗುತ್ತೆ. ಫಿಲ್ಟರ್ ಹಾಕಿ ಯಾರು ಫೋಟೋ ಕಳಿಸ್ಬೇಡಿ, it's a request. ಯಾಕಂತಂದರೆ ನಿಮಗೆ ಫಿಲ್ಟರ್ ಹಾಕಿ ಕಳಿಸ್ಲಿಕ್ಕೂ ಬಿಡಲ್ಲ ಅದು ಆ್ಯಪ್. ಅದು ನಿಮಗೆ ಡೈರೆಕ್ಟ್ ಕ್ಯಾಮರಾ ಓಪನ್ ಮಾಡುತ್ತೆ, ಅದೇ ಆ್ಯಪಲ್ಲಿ ಕ್ಯಾಮರಾ ಇರುತ್ತೆ, ಅದೇ ಓಪನ್ ಆಗುತ್ತೆ. ಸೊ ಅದರಿಂದ ನಮ್ಮ ಕ್ಯಾಮರಾದಿಂದ ನಾವು ಫೋಟೋ ತೆಗೆದು ಕಳಿಸೋದು. ಸೊ ಅಲ್ಲಿ ನಿಮಗೆ ಯಾವುದೇ ರೀತಿಯ ಏನು ಫಿಲ್ಟರ್ ಇರೋದಿಲ್ಲ, ಆಯಿತಾ? ನಿಮ್ಮ ಏನು ಫೋಟೋ ಇದೆ, ರಿಯಲ್ ಫೋಟೋ, ಅದು ನಿಮಗೆ ಆ ಆ್ಯಪಿಗೆ ಸೆಂಡ್ ಆಗುತ್ತೆ. ಅಲ್ಲಿಂದ ಒಂದು ಐದರಿಂದ ಹತ್ತು ಸೆಕೆಂಡ್ ತಗೊಳ್ತಾರೆ ಡಾಕ್ಟರ್ಸು ಕರೆಕ್ಟಾಗಿ ನೋಡಲಿಕ್ಕೆ. ಆ ಹತ್ತು ಸೆಕೆಂಡ್ ಆದ ಕೂಡಲೇ ಇಮಿಡಿಯೇಟ್ ಆಗಿ ನಿಮಗೆ ಕಿಟ್ಟನ್ನು ರೆಡಿ ಮಾಡ್ತಾರೆ, ಗೊತ್ತಾಯ್ತಾ? ನಿಮಗೆ ಯಾವುದೆಲ್ಲ ಬೇಕು ಅಂತ ಹೇಳಿ ಕಿಟ್ ರೆಡಿ ಮಾಡಿ ನಿಮಗೆ ತೋರಿಸ್ತಾರೆ ಒಂದ್ಸತಿ, ಈ ಥರ ಈ ಥರ ಬೇಕಾಗುತ್ತೆ ನಿಮಗೆ ಕಿಟ್ ಅಂತ ಹೇಳಿ. ಅದು ನಿಮಗೆ ಕಿಟ್ ಓಕೆ ನನಗೆ ತಗೋಬೋದು ಅಂತಂತಾದರೆ ನೀವು ಬೈ ಮಾಡ್ಬೋದು. ಲಿಂಕ್ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ಅಮೆಝಾನಲ್ಲೂ ಪರ್ಚೇಸ್ ಮಾಡ್ಬೋದು, ಕ್ಯೂರ್ ಸ್ಕಿನ್ ಅವರ ಆ್ಯಪ್ ಇದೆ ಅದರಲ್ಲೂ ಪರ್ಚೇಸ್ ಮಾಡ್ಬೋದು. ಕ್ಯೂರ್ ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಅದರಲ್ಲೂ ಪರ್ಚೇಸ್ ಮಾಡ್ಬೋದು, ಅಮೆಝಾನಲ್ಲೂ ಪರ್ಚೇಸ್ ಮಾಡ್ಬೋದು, ಫ್ಲಿಪ್ಕಾರ್ಟಲ್ಲೂ ಇದೆ, ನಾನು ನೋಡಿದ್ದೀನಿ ಮೊನ್ನೆ. ಇದೆಲ್ಲ ವಿಷಯ ಕ್ಯೂರ್ ಸ್ಕಿನ್ ಇದು, ಆಯಿತಾ? ಸೊ ನಾನು ಮೇಯ್ನಾಗಿ ನೀವು ಚೆನ್ನಾಗಿದ್ದೀರಲ್ಲ ಮೇಡಮ್ ನೋಡಲಿಕ್ಕೆ ಯಾಕೆ ತರಿಸಿದ್ದು ಅಂತ ಕೇಳಿದರೆ, ನಂದು ಮುಖದಲ್ಲಿ ಸಣ್ಣ ಸಣ್ಣ ಲೈಕ್ ಗೊತ್ತಿಲ್ಲ, ಅದು ಮೊನ್ನೆ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು. ನಾನು ಹೇಳ್ದೆ ಅಲ್ವ ನನಗೆ ಸ್ವಲ್ಪ ಆರಾಮಿರಲಿಲ್ಲ ಅಂತ. ಸೊ ಮೇಡಮ್, ನೀವು ಚೆನ್ನಾಗಿದ್ದೀರಾ ನೋಡಲಿಕ್ಕೆ, ನೀವು ಯಾಕೆ ಕ್ಯೂರ್ ಸ್ಕಿನ್ನ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಕ್ವಶನ್ ಬರ್ಬೋದು, ಅದು ಸಹಜ. ಇವನ್ ನನ್ನ ಹತ್ರ ಕಿಟ್ ತರಿಸಿದ ಕೂಡಲೇ ನನ್ನ ಮಗಳೇ ಕೇಳಿದ್ದಾರೆ, "Why you are buying this kit ಅಮ್ಮ?" ಅಂತ ಹೇಳಿ. ಬಟ್ ನನಗೆ ಆ್ಯಕ್ಚುಲಾಗಿ ಪಿಂಪಲ್ ಬೀಳೋದೇ ಇಲ್ಲ, ರಿಯಲ್ ಆಗಿ ಹೇಳ್ತೀನಿ ನಾನು, ನನಗೆ ಪಿಂಪಲ್ ಬೀಳೋದೇ ಇಲ್ಲ. ಪ್ಲಸ್ ಮೇಯ್ನ್ ನನಗೇನು ಅಂತಂದರೆ, ಇವಾಗ ರೀಸೆಂಟಾಗಿ ಆರಾಮಿರಲಿಲ್ಲ ಅಂತ ಹೇಳಿದೆ ಅಲ್ವಾ, ಅಲ್ಲಿಂದ ನನಗೆ ಸಣ್ಣ ಸಣ್ಣ ಪಿಂಪಲ್ಸ್ ಥರನೇ, it's painful little, okay. So ಅದು ಬೀಳ್ತಾ ಇತ್ತು, that is acne. So ಅದರಿಂದ ನನಗೆ ತುಂಬಾ ಟೆನ್ಷನ್ ಆಗ್ತಿತ್ತು. ನಂದು ಸ್ಕಿನ್ ಕ್ಲಿಯರ್ ಇತ್ತು, ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಈ ಕಿಟ್ಟನ್ನು ತರಿಸಿದ್ದೀನಿ. ಅವ್ರ ಹತ್ರ ಕಂಪ್ಲೀಟಾಗಿ ನನ್ನದು ಏನು ಪ್ರಾಬ್ಲಮ್ ಇದೆ ಅದನ್ನು, ಅದು ಪ್ರಾಬ್ಲಮ್ ನನ್ನ ಮುಖದಲ್ಲಿ ಇರುವಾಗಲೇ ನಾನು ತೋರಿಸಿದ್ದೀನಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ before using this kit only, because ನಾನು ಸ್ವಲ್ಪ ಅಂದರೆ ಬೊಂಡ ಎಲ್ಲ ಕುಡಿದು ಸ್ವಲ್ಪ ಬಾಡಿನ ತಂಪು ಮಾಡಿಕೊಂಡೆ, because of heat ಅದು ಬೀಳೋದು ಬಾಡಿಯಲ್ಲಿ. ನಾನು ಅವಾಗ ಟ್ಯಾಬ್ಲೆಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ತಿಂದಿದ್ದೆ, ಅದರಿಂದನೂ ಆಗಿರ್ಬೋದು. ಮತ್ತು ಒಂದು ನಂದು ಪ್ರಾಬ್ಲಮ್ ಹೇಳಿದರೆ, ನಾನು ಸ್ವಲ್ಪ ಲೈಮ್ ಜಾಸ್ತಿ ಯೂಸ್ ಮಾಡ್ತೀನಿ, ಅದರಿಂದನೂ ಇರಬಹುದು ಅಂತ ಅನಿಸುತ್ತೆ ನನಗೆ. ಲೈಮ್ ಸ್ವಲ್ಪ ಹೀಟ್ ಆಗುತ್ತೆ ಬಾಡಿಗೆ. ಸೊ ಇದು ಸ್ಕಿನ್ಗೆ ತುಂಬಾ ಅಂದರೆ ತುಂಬಾ ಸಾಫ್ಟ್ನೆಸ್ ಕೊಡುತ್ತೆ ಕ್ಯೂರ್ ಸ್ಕಿನ್ ಅವರ ಪ್ರಾಡಕ್ಟ್. ಯಾಕಂತಂದರೆ ಇದರಲ್ಲಿ ಫಸ್ಟಿಗೆ ಇರೋದು ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ಯಾಕ್ ಇನ್ನೂ ಓಪನ್ ಮಾಡಿಲ್ಲ ನೋಡಿ, ನಿಮ್ಮ ಜೊತೆನೇ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಕೂತಿದ್ದೀನಿ ನಾನು. ನೋಡೋಣ ಏನೆಲ್ಲ ಥಿಂಗ್ಸ್ ಇದೆ ಅಂತ ಹೇಳಿ, ಆಯಿತಾ? ಬಟ್ ನಾನು ಇನ್ ಡೀಟೇಲ್ ಏನೆಲ್ಲ ಇದೆ ಅಂತ ಹೇಳಿ ಆಲ್ರೆಡಿ ಒಂದ್ಸತಿ ನೋಡ್ಕೊಂಡಿದ್ದೀನಿ. ಯಾವಾಗ ನನಗೆ ಡಾಕ್ಟರ್ ಆ ಕಿಟ್ಟನ್ನು ನನಗೆ ಸಜೆಸ್ಟ್ ಮಾಡಿದ್ರಲ್ವ, ಅದರಲ್ಲಿ ಆಲ್ಮೋಸ್ಟ್ ತೌಸಂಡ್ ನೈನ್ ನೈಂಟಿ ನೈನಿಗಿರೋದು ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸಿಗೆ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ. ಇನ್ನೂ ಡಿಸ್ಕೌಂಟ್ ಬರ್ಬೋದು, ಗೊತ್ತಿಲ್ಲ. ನೀವು ಆ್ಯಪ್ ಓಪನ್ ಮಾಡಿ ಒಂದ್ಸತಿ ನೋಡಿ, ನಿಮಗೆ ಅವಾಗ ಗೊತ್ತಾಗುತ್ತೆ ಡಿಸ್ಕೌಂಟ್ ಇದೆಯಾ ಇಲ್ವಾ ಅಂತ ಹೇಳಿ. ಮತ್ತೇನು ಅಂತಂದರೆ, ನನ್ನ ಮುಖದಲ್ಲಿ ಆ್ಯಕ್ಚುಲಿ ಫೇಶಿಯಲ್ ಹೇರ್ಸ್ ಇದೆ. ಸೊ ಹಾಗಾಗಿ ಅದನ್ನು ರಿಮೂವ್ ಮಾಡಿಸ್ತೇವೆ ನಾವು. ಆ ಟೈಮಲ್ಲಿ ಆ ಫೇಶಿಯಲ್ ಹೇರ್ ಗ್ರೋತ್ ಆದ ಸ್ಪಾಟ್ ಇದೆಯಲ್ಲ, ಅದು ಅಲ್ಲೇ ಪೋರ್ಸ್ ಆಗ್ತಾ ಹೋಗ್ತದೆ. ಸೊ ಆ ಪೋರ್ಸ್ ಇದೆಯಲ್ಲ, ಅದು ಕ್ಲೋಸ್ ಆಗಬೇಕು ಅಂತಂದರೆ ಈ ಪ್ರಾಡಕ್ಟ್ ಹೆಲ್ಪ್ ಮಾಡುತ್ತೆ. ಯಾಕಂತಂದರೆ ನಾನಲ್ಲಿ ಮೆನ್ಷನ್ ಮಾಡಿದ್ದೀನಿ, "I am having acne as well as pores" ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅದು ಇದನ್ನು ಟ್ರೀಟ್ಮೆಂಟ್ ಮಾಡ್ತಾ ಹೋಗ್ತದೆ, ಪೋರ್ಸನ್ನು ಹಾಗೆ ಈ ಆ್ಯಕ್ನೇನು. ಸೊ ಅದು ಬಿಟ್ಟು ನನ್ನ ಸ್ಕಿನ್ನಲ್ಲಿ ಬೇರೆ ಏನು ಪ್ರಾಬ್ಲಮ್ ಇಲ್ಲ ಫೇಸಲ್ಲಿ, ಆಯಿತಾ? ಸೊ ಅದಕ್ಕೋಸ್ಕರ ನಾನೀಗ ಇದು ಕ್ಯೂರ್ ಸ್ಕಿನ್ನನ್ನು ನಿಮ್ಮ ಎದುರಲ್ಲೇ ಓಪನ್ ಮಾಡ್ತಾ ಇದ್ದೀನಿ, ನೋಡಿ ಏನಿರುತ್ತೆ ಅಂತ. ಇದು ನೋಡಿ ಕ್ಯೂರ್ ಸ್ಕಿನ್. ಸೊ ಇದು ಅವರ ಕಿಟ್ಟ, ತುಂಬಾ ಚೆನ್ನಾಗಿದೆ ಪ್ಯಾಕೇಜಿಂಗ್, ನನಗೆ ತುಂಬ ಇಷ್ಟ ಆಯಿತು. ನೀವು ಯಾವತ್ತೂ ಹಾಗೆ ಕ್ವಾಲಿಟಿ ಒಳ್ಳೇದಿದ್ರೆ ಪ್ಯಾಕೇಜಿಂಗ್ ಒಳ್ಳೇದಿರುತ್ತೆ, ಇದು ನನ್ನ ಭಾವನೆ, ಗೊತ್ತಿಲ್ಲ ನನಗೆ ನೀವು ಯಾವ ಥರ ಕನ್ಸಿಡರ್ ಮಾಡ್ತೀರಿ ಅಂತ ಹೇಳಿ. ಸೊ ಫಸ್ಟಾಗಿ ಈ ಕಿಟ್ಟನ್ನು ಓಪನ್ ಮಾಡೋಣ. ನೋಡಿ, ಈ ಥರ ಬರುತ್ತೆ ಕಿಟ್ಟ.
ಚೆನ್ನಾಗಿದೆ, ಪ್ಯಾಕೇಜಿಂಗ್ ಚೆನ್ನಾಗಿದೆ, ಹೈ ಕ್ವಾಲಿಟಿ ಪ್ಯಾಕೇಜಿಂಗ್ ಕೊಟ್ಟಿದ್ದಾರೆ. So this is the product Cure Skin. So ಇವಾಗ ನೋಡಿ, ಇದು ನಾನು ಇವಾಗ ಕಿಟ್ಟಲ್ಲಿ ಓಪನ್ ಮಾಡಿರೋವಂಥದ್ದು. ಇಲ್ಲಿ ಒಂದು ಇನ್ಸ್ಟ್ರಕ್ಷನ್ ಗೈಡನ್ನು ಕೊಟ್ಟಿದ್ದಾರೆ ನೋಡಿ. ಡಾಕ್ಟರ್ ಪ್ರಿಸ್ಕ್ರೈಬ್ಡ್ ಬ್ರ್ಯಾಂಡ್ ಅಂತ ಹಾಕಿದ್ದಾರೆ. ಓಕೆ, ಕ್ಯೂರ್ ಸ್ಕಿನ್ ನೋಡೋಣ ಇದರಲ್ಲಿ ಏನಿದೆ ಏನಿದೆ ಅಂತ ಹೇಳಿ. ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, instructions and support, any time support in the app and detailed guidelines on using the products. ಅಂದರೆ ಡಿಟೇಲ್ ಆಗಿ ಗೈಡ್ಲೈನ್ಸನ್ನು ಕಳಿಸಿದ್ದಾರೆ, ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿ. ಡರ್ಮಟಾಲಜಿಸ್ಟ್ ಚೆಕಪ್ ಅಂತ ಹೇಳಿ. ಸೊ ಡರ್ಮಟಾಲಜಿಸ್ಟ್ ಅವರೇ ಚೆಕಪ್ ಮಾಡೋದು ಇದು. ನಾನು ನಿಮಗೆ ಯಾವಾಗಲೂ ಹೇಳಿದ್ದೀನಿ ಡರ್ಮಟಾಲಜಿಕಲಿ ಟೆಸ್ಟೆಡ್ ಪ್ರಾಡಕ್ಟ್ ಇದು ಅಂತ ಹೇಳಿ. ಮತ್ತು ಇದರಲ್ಲಿ ಡಯಟ್ ಮತ್ತು ಲೈಫ್ ಸ್ಟೈಲ್ ಗೈಡ್ಲೈನ್ಸು ಕೊಟ್ಟಿದ್ದಾರೆ ನೋಡಿ. ಈ ಥರ ಬರುತ್ತೆ ಪ್ರಾಡಕ್ಟ್. ಸೊ ಕಂಪ್ಲೀಟ್ಲಿ ಏನು ಹೇಳ್ತಾರೆ, ಬಿಲೀವೇಬಲ್ ಪ್ರಾಡಕ್ಟ್. ಬೇರೆ ಎಲ್ಲ ಪ್ರಾಡಕ್ಟ್ ಬರುತ್ತೆ, ನನಗೆ ಗೊತ್ತಿಲ್ಲ ಅದು ಯಾವ ಥರ ಇರುತ್ತೆ ಅಂತ ಹೇಳಿ. ಬಟ್ ಕ್ಯೂರ್ ಸ್ಕಿನ್ ತುಂಬಾ ಟ್ರಸ್ಟೆಡ್ ಬ್ರ್ಯಾಂಡ್, ಡರ್ಮಟಾಲಜಿಸ್ಟ್ ಚೆಕ್ಡ್ ಅಂತ ಹೇಳಿದ ಮೇಲೆ ಅದು ನಮಗೆ ಬ್ಲೆಸ್ಸಿಂಗ್ಸೇ ಆ್ಯಕ್ಚುಲಿ. ಸೊ ಯಾರಿಗೆಲ್ಲ ಪ್ರಾಬ್ಲಮ್ಸ್ ಇದೆ, ಸಿಂಪ್ಲಿ ಹೋಗಿ ಮೆಡಿಕಲ್ ಶಾಪ್ಸಲ್ಲಿ ಬೈ ಮಾಡೋದು, ಅಥವಾ ಸಿಂಪ್ಲಿ ನಿಮಗೆ ಗೊತ್ತೇ ಇರೋದಿಲ್ಲ ಏನು ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು, ಅವರೆಲ್ಲ ಈ ಥರ ಒಂದು ಪ್ರಾಡಕ್ಟನ್ನು ನೀವು ಬೈ ಮಾಡಿ ನಿಮ್ಮ ಮನೇಲಿ ಇಟ್ಕೊಳ್ಳಿ. One time investment thousand seven hundred ಆಗ್ಬೋದು, ಬಟ್ ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತಲ್ವಾ, ಅದು ಒಂದು ಪ್ಲಸ್ ಪಾಯಿಂಟ್ ನಿಮಗೆ. When to expect result ಅಂತ ಕೇಳಿದ್ದಾರೆ ಇದರಲ್ಲಿ. So exact improvement timeline is different for everyone as it as based on age, concern, severity and adherence to treatment. Skin renewal cycle is typically four to six weeks and it may take a few cycles to see the significant changes. So different skin tone ಅವ್ರು ಇರ್ತಾರೆ, ಡಿಫ್ರೆಂಟ್ ಪ್ರಾಬ್ಲಮ್ ಅವ್ರು ಇರ್ತಾರೆ. ಸೊ ಹಾಗಾಗಿ ಡಿಫ್ರೆಂಟ್ ಟೈಮಲ್ಲಿ ನಿಮ್ಮದು ಸ್ಕಿನ್ ಕ್ಲಿಯರ್ ಆಗಲಿಕ್ಕೆ ಇದು ಪ್ರಾಡಕ್ಟ್ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ದಾರೆ. So how how to use ಅಂತ ಹೇಳಿ ಎಲ್ಲನೂ ಕೊಟ್ಟಿದ್ದಾರೆ. ಫಸ್ಟ್ ಯಾವ್ದು ಯೂಸ್ ಮಾಡಬೇಕು, ಸೆಕೆಂಡ್ ಯೂಸ್ ಯಾವ್ದು ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ಒಂದೊಂದಾಗಿ ಪ್ರಾಡಕ್ಟನ್ನು ನೋಡ್ತಾ ಹೋಗೋಣ, ಆಯಿತಾ? ಸೊ ಫಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಫೇಸ್ ವಾಶ್ ಇದು. Okay, gentle cleanser face wash. ನಿಮಗೆ ಕಾಣಿಸ್ತಾ ಇದೆಯಾ ಕ್ಯಾಮ್ರಾದಲ್ಲಿ? ನೋಡಿ, gentle cleanse face wash. So ಈ ಸ್ಕಿನ್ ಕ್ಯೂರ್ ಪ್ರಾಡಕ್ಟ್ ಇದು ಕ್ಲೆನ್ಸರ್ ಇದೆಯಲ್ವಾ, ಇದು ನಿಮ್ಮ ಸ್ಕಿನ್ನನ್ನು ಡೀಪಾಗಿ ಕ್ಲೆನ್ಸ್ ಮಾಡುತ್ತೆ. ಸೊ that ನಿಮ್ಮ ಸ್ಕಿನ್ನಲ್ಲಿರೋ ಎಲ್ಲ ಡರ್ಟು ಹೊರಗೆ ಬರುತ್ತೆ, ಆಯಿತಾ? ಸೊ ಒನ್ ಫಸ್ಟ್ ಪ್ರಾಡಕ್ಟ್ ಇದು ಡಿಸ್ಕ್ರಿಪ್ಷನ್ ಇದು. The second one is ceramide cream Ceramide care cream. So ceramide ನಿಮಗೆ ಗೊತ್ತಿದೆ, ಸೆರಾಮೈಡ್ ಇರೋದ್ರಿಂದ ಆ್ಯಕ್ನೆ, ಪಿಂಪಲ್ ಮಾರ್ಕ್ಸು ಹೋಗುತ್ತೆ, ಹಾಗೆ ಪೋರ್ಸ್ ರೆಡ್ಯೂಸ್ ಆಗುತ್ತೆ ಅದರಿಂದ, ಸೆರಾಮೈಡ್ ಕಂಟೆಂಟಿಂದ. ಸೊ ಅದೊಂದು medical content. Ceramide, vitamin C, ಹಾಗೆ ನಿಯಾಸಿನಮೈಡ್ ಇದೆಲ್ಲ ಇರೋದ್ರಿಂದ ಸ್ಕಿನ್ ನಿಮ್ಮದು ತುಂಬಾ ಕ್ಯೂರ್ ಆಗ್ತಾ ಬರುತ್ತೆ, ಆಯಿತಾ? ಅದೆಲ್ಲ ಇರೋವಂಥ ಪ್ರಾಡಕ್ಟನ್ನೇ ನೀವು ಪರ್ಚೇಸ್ ಮಾಡಬೇಕು ಯಾವತ್ತು. ಸೊ ಅದೆಲ್ಲ ಇರೋದ್ರಿಂದ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಬರುತ್ತೆ. ಸಿಂಪ್ಲಿ ಹೋಗೋದು, ನಾನು ಮೆಡಿಕಲ್ ಶಾಪಲ್ಲೇ ಇರೋದು, ನಾವು ಹಾಗೆ ನಾವು ನಾರ್ಮಲ್ ಆದರೆ ನಾವು ಕೊಡ್ತೀವಿ, ಇಲ್ಲ ಅಂತ ಇಲ್ಲ. ಅದೇ ನಿಮಗೆ ಗೊತ್ತಾಗುತ್ತಲ್ವ ಅವರ ಸ್ಕಿನ್ ನೋಡೋವಾಗ ಅದು ಸ ಚೆನ್ನಾಗಿಲ್ಲ ಅಂತ ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾನು ಅದೇ ಹೇಳೋದು, ಡರ್ಮಟಾಲಜಿಸ್ಟ್ ಹತ್ರ ಒಂದ್ಸತಿ ಕನ್ಸಲ್ಟ್ ಮಾಡಿ. ಮತ್ತು ಮೇಯ್ನ್ಲಿ ಹೇಳ್ತೀನಿ, ಸ್ಕಿನ್ನಲ್ಲಿ ತುಂಬ ಆಕ್ನೆ ಪಿಂಪಲ್ಸ್ ಇರೋರು ಮೊಟ್ಟೆ ಮೀನ್ಸ್ ಎಗ್ ಅದನ್ನು ಅವಾಯ್ಡ್ ಮಾಡಿ, ಆಯಿತಾ? It's my humble request. ನಾನೊಂದು ಮೆಡಿಕಲ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ಸ್ಕಿನ್ನಲ್ಲಿ ತುಂಬ ಆಕ್ನೆ ಪಿಂಪಲ್ ಇರೋದ್ರಿಂದ ನೀವು ಆದಷ್ಟು ಮೊಟ್ಟೆ ತಿನ್ನೋದು, ಚಿಕನ್ ತಿನ್ನೋದು ಅವಾಯ್ಡ್ ಮಾಡಿ. ಆ ಮೊಟ್ಟೆ ನೀವು ಯಾವಾಗ ಬಿಡ್ತೀರಲ್ವ ಆವಾಗ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಹೋಗ್ತದೆ, ಗೊತ್ತಾಯ್ತಾ? Plenty of water you have to drink. ಅಂದರೆ ಟೂ ಲೀಟರ್ಸ್ ಆಫ್ ವಾಟರ್ ನೀವು ಡೈಲಿ ಕುಡಿತೀರಾ, ಬಟ್ ಅದಕ್ಕಿಂತ ಜಾಸ್ತಿ ನೀವು ಕುಡಿಲಿಕ್ಕೆ ಟ್ರೈ ಮಾಡಬೇಕು ಸ್ಕಿನ್ ಪ್ರಾಬ್ಲಮ್ಸ್ ಇರೋರು. ಯಾಕಂತಂದರೆ ನಾನು ಒಂದು ಹೇಳ್ತೀನಿ, ನೀವು ಎಷ್ಟು ನೀರು ಕುಡಿದ್ರಿ ಅಲ್ಲ ಅಷ್ಟು ನೀವು ವಿಸಿಬಲ್ ರಿಸಲ್ಟ್ ನೋಡ್ತಾ ಹೋಗ್ತೀರಿ, ಗೊತ್ತಾಯ್ತಾ? The third thing is that barrier restructure cream ಅಂತೆ. ಸೊ ಈ ಕ್ರೀಮು ಹಾಗೆ ಸೆರಾಮೈಡಿಂದ ಮಾಡಿರೋವಂಥದ್ದು ನೋಡಿ. ಸೊ ಇದು ಹಾಗೆ ನಿಮ್ಮದು ಪೋರ್ಸನ್ನು ರಿಡಕ್ಷನ್ ಮಾಡ್ತಾ ಹೋಗ್ತದೆ, ಆಕ್ನೇನ ನಿಮಗೆ ಕ್ಲಿಯರ್ ಮಾಡ್ತಾ ಹೋಗ್ತದೆ, ನಿಮ್ಮ ಮುಖದಲ್ಲಿ ಏನೆಲ್ಲ ಪ್ರಾಬ್ಲಮ್ ಇದೆ ಅದನ್ನು ಕ್ಲಿಯರ್ ಮಾಡ್ತಾ ಹೋಗ್ತದೆ ಈ ಕ್ರೀಮ್. ನೆಕ್ಸ್ಟ್ ನಮಗೆ ಬಂದಿರೋದು ಅಡಪಲೇನ್ ಆ್ಯಂಡ್ ಕ್ಲಿಂಡಾಮೈಸಿನ್ ಜೆಲ್ ನೋಡಿ. ಇದೆಲ್ಲ ಕ್ರೀಮ್ಸ್ ನಿಮಗೆ ಮೆಡಿಕಲಲ್ಲಿ ಓವರ್ the counter ಸಿಗುತ್ತೆ. ಬಟ್ ಯಾವಾಗ ನೀವು ಡರ್ಮಟಾಲಜಿಸ್ಟ್ ಹತ್ರ ಅವರು ಪ್ರಿಪೇರ್ ಮಾಡಿರುವಂಥದ್ದು ಅಥವಾ ಅವರು ಕ್ಲಿನಿಕಲಿ ಪ್ರೂವನ್ ಮಾಡಿರೋ ಅಂಥದ್ದು ಪ್ರಾಡಕ್ಟನ್ನು ತಗೊಳ್ತೀರಲ್ವ, ಸೊ ಆ ಟೈಮಲ್ಲಿ ನಿಮಗೆ ಏನು ಅಂತಂದರೆ ಅದು ಸ್ಕಿನ್ನಿಗೆ ತುಂಬಾ ಇಫೆಕ್ಟ್ ಆಗುತ್ತೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಇದು. ಯಾಕಂತಂದರೆ ನೀವು ನೋಡಿರ್ಬೋದು, ತುಂಬ ಜನ ಫಿಲ್ಮ್ ಆ್ಯಕ್ಟರ್ಸ್ ಡರ್ಮಟಾಲಜಿಕಲ್ ಪ್ರಾಡಕ್ಟನ್ನು ಇಂಜೆಕ್ಟೇಬಲ್ಸ್ ಆಗಿ ತಗೊಳ್ತಾರೆ. ಬಟ್ ಅದು ನೋಡಿರ್ಬೋದು ನೀವು, ಎಷ್ಟೇ ಏಜ್ ಆದರೂ ನೀವು ಯಾವ ಥರ ಕಾಣ್ತೀರಾ ಅಂತ ಹೇಳಿ. ಬಟ್ ಫ್ಯೂಚರ್ ನನಗೆ ಗೊತ್ತಿಲ್ಲ ಅದರ ರಿಸಲ್ಟ್ ಎಷ್ಟೋ ತನಕ ಬರುತ್ತೆ ಅಂತ ಹೇಳಿ. ಬಟ್ ಸ್ಟಿಲ್ ಯಾವಾಗ ನಿಮಗೆ ಡರ್ಮಟಾಲಜಿ ಅಂತ ಬರುತ್ತೆ ಆವಾಗ ನೀವು ಇಂಜೆಕ್ಟೇಬಲ್ಸ್ ತಗೊಳ್ಳೋದ್ರಕ್ಕಿಂತ ಈ ಥರ ಎಕ್ಸ್ಟರ್ನಲ್ ಎಕ್ಸ್ಟರ್ನಲ್ ಯೂಸ್ ಕ್ರೀಮ್ಸ್ ಏನಿರುತ್ತಲ್ವ, ಹೊಟ್ಟೆಗೆ ತಗೋಬಾರ್ದು, ಅದಕ್ಕಿಂತ ಈ ಥರ ನೋಡ್ಕೋಬೇಕು ನೀವು. ಆವಾಗ ನಿಮಗೆ ಬಾಡಿಗೆ ಇಫೆಕ್ಟ್ ಆಗೋದಿಲ್ಲ. ಮತ್ತು ನೀವು ವಿಟಮಿನ್ ಸಿ ಕಂಟೆಂಟ್ ಇರೋ ಫುಡ್ಡನ್ನು ಜಾಸ್ತಿ ತಗೊಳ್ಳಿ, ನಿಮ್ಮದು ಸ್ಕಿನ್ ಗ್ಲೋ ಆಗುತ್ತೆ. ಕ್ಯಾರೆಟ್, ನೆಲ್ಲಿಕಾಯಿ, ಹಾಗೆ ತುಂಬಾ ಬರುತ್ತೆ, ಕಿತ್ತಳೆ ಹಣ್ಣು, ಹಾಗೆ ತುಂಬ ಕಂಟೆಂಟ್ ಇರೋದಿದೆ ವಿಟಮಿನ್ ಸಿ, ಹುಳಿ ಅಂಶ ಇರೋದು ಲಿಂಬೆ ಹಣ್ಣು, ಇದೆಲ್ಲ ಜಾಸ್ತಿನೇ ಒಳ್ಳೆಯದು ಬಾಡಿಗೆ. ವಿಟಮಿನ್ ಸಿ ಪ್ರೊಡಕ್ಷನ್ ಆಗುತ್ತೆ. ಯಾರೆಲ್ಲ ಸ್ಕಿನ್ ವೈಟ್ನಿಂಗ್ ಅಂತ ಕೇಳ್ತೀರಲ್ವ, ವಿಟಮಿನ್ ಸಿ ಪ್ರಾಡಕ್ಟನ್ನು ಜಾಸ್ತಿ ತಗೊಳ್ತಾ ಹೋಗಿ, ಸೊ ನಿಮಗೆ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ನನ್ನದೊಂದು ಸಬ್ಸ್ಕ್ರೈಬರ್ ಇದು ರಿಕ್ವೆಸ್ಟ್ ಇತ್ತು, ಸ್ಕಿನ್ ವೈಟ್ನಿಂಗ್ ಹೇಗೆ ಆಗೋದು ಅಂತ ಹೇಳಿ. ಸ್ಕಿನ್ ವೈಟ್ ಆಗಲಿಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ನಿಮಗೆ ಬೇಡ. ಓಕೆ, ನೀವು ಸ್ಕಿನ್ ವೈಟ್ ನೀವು ಮುಖಕ್ಕೆ ಮಾಡ್ಕೋಬೋದು, ಬಟ್ what about body, ಹೌದಾ ಅಲ್ವಾ? ಸ್ಕಿನ್ ಒಳಗಿಂದ ನಿಮಗೆ ಬ್ರೈಟ್ ಆಗ್ತಾ ಹೋಗಬೇಕು ಅಂತಂದರೆ ವಿಟಮಿನ್ ಸಿ ಇರೋ ಐಟಮ್ಸ್ ಜಾಸ್ತಿ ತಿಂತಾ ಹೋಗಬೇಕು. ಡೈಲಿ ಇಲ್ಲ ಅಂತಂದರೂ ವಾರಕ್ಕೆ ಮೂರು ಸರ್ತಿ ಆದರೂ ಲಿಂಬೆ ಹಣ್ಣಿನ ಜ್ಯೂಸ್ ಕುಡೀರಿ. ಅದು ಸಕ್ಕರೆ ಹಾಕಿ ಕುಡಿಬೇಡಿ, ಸ್ವಲ್ಪ ಬೇಕಿರೋ ಉಪ್ಪು ಹಾಕಿ ಕುಡೀರಿ. That is very good for health. ನೀವು ಲಿಂಬೆನ ವಾರಕ್ಕೆ ಮೂರು ಸರ್ತಿ ಆದರೂ ಲಿಂಬೆ ಜ್ಯೂಸ್ ಕುಡಿತಾ ಹೋಗಿ, ನಿಮ್ಮದು ಸ್ಕಿನ್ ಬ್ರೈಟ್ ಆಗ್ತಾ ಹೋಗ್ತದೆ. ಬೇಕಿದ್ರೆ ನೋಡಿ, ಹೌದಾ ಅಲ್ವಾ ಅಂತ ಹೇಳಿ. ಹಾಗೆ ಇದು ನಂದು ಒಂದು ವೈಟ್ನಿಂಗಿಗೆ ರೀಸನ್ ಮೇ ಬಿ ಇರಬಹುದು. ಯಾಕಂತಂದರೆ ನಾನು ಮಿಡ್ಲಲ್ಲಿ ಆಫ್ಟರ್ ಡೆಲಿವರಿ ಆಫ್ Aryahi ನಾನು ಸ್ವಲ್ಪ ಪಿಗ್ಮೆಂಟೇಷನ್ ಇತ್ತು ನನಗೂ. ಬಟ್ ಆ ಟೈಮಲ್ಲಿ ನಾನು ಅದು ಯಾವುದೋ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ, ಬಟ್ ನನಗೆ ಅದು ಕರೆಕ್ಟ್ ನೆನಪಿಲ್ಲ ಇವಾಗ. ಅದು ಇದೇ ಥರ ರೆಜಿಮಿನ್ ಪ್ರಾಡಕ್ಟೇ, ಅದು ನನಗೆ ಕರೆಕ್ಟ್ ನೆನಪಾಗ್ತಾ ಇಲ್ಲ ಯಾವುದು ಅಂತ ಹೇಳಿ. ಸ್ಕಿನ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಅದು, ಬ್ಲೂ ಕಲರ್ ಪ್ಯಾಲೆಟ್ ಅದು. ನಾನು ಇನ್ನೊಂದು ಸತಿ ನಿಮಗೆ ತೋರಿಸ್ತೀನಿ ಅದು ಪ್ಯಾಲೆಟ್ ಯಾವುದು ಅಂತ ಹೇಳಿ. ಬಟ್ ಈ ಪ್ರಾಡಕ್ಟ್ ಏನಿದೆಯಲ್ವಾ, ಈ ಪ್ರಾಡಕ್ಟ್ ನಿಮಗೆ ಕಂಪ್ಲೀಟ್ ಆಗಿ ಒಂದು ಕಿಟ್ಟಲ್ಲೇ ಸಿಗುತ್ತೆ. ಈ ಕಿಟ್ಟನ್ನು ತೌಸಂಡ್ ಸೆವೆನ್ ಹಂಡ್ರೆಡ್ ಕೊಟ್ಟು ಬೈ ಮಾಡಿದರೂ ಯಾವುದೇ ರೀತಿಯ ಮೋಸ ಇಲ್ಲ ನಿಮಗೆ. ಇದು ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಯಾಕಂತಂದರೆ ನಾನು ಇಂಥ ಪ್ರಾಡಕ್ಟನ್ನು ಆಲ್ರೆಡಿ ಒಂದ್ಸತಿ ಪಿಗ್ಮೆಂಟೇಷನ್ ಇರುವಾಗ ಯೂಸ್ ಮಾಡಿ ನೋಡಿದ್ದೀನಿ. So that gave a hundred percent result to me. After that ನಾನು ಬಿಟ್ಟೆ, ಯಾಕಂದರೆ ನಂದು ಸ್ಕಿನ್ ಕ್ಲಿಯರ್ ಆಯಿತು ಅಲ್ವಾ. ಸೊ ಬಿಟ್ಟರೆ ಮತ್ತೆ ಆಗುತ್ತಾ ಮೇಡಮ್ ಅಂತ ಹೇಳೋ ಕ್ವಶನ್ ನಿಮ್ಮ ಮೈಂಡಲ್ಲಿ ಮತ್ತೆ ಇವಾಗ ಬರ್ತಿರ್ಬೋದು. But never, it will not come again, okay. ಹಾಗೆ ಸ್ವಲ್ಪ ಟೈಮ್ ಯೂಸ್ ಮಾಡಬೇಕಾಗ್ಬೋದು ಅಂತಂದರೆ ಇವಾಗ ಒಂದು four months five months use ಮಾಡಲಿಕ್ಕಾಗ್ಬೋದು. But ನಿಮಗೆ ಅದೊಂದು ಶಾಶ್ವತ ಪ ಎಂತ ಹೇಳ್ತಾರಲ್ಲ, ರಿಸಲ್ಟ್ ಸಿಗುತ್ತೆ ನಿಮಗೆ ಅದರಿಂದ. ನಿಮಗೆ ನೋಡಿ, ಇವಾಗ ಎಷ್ಟೋ ಕ್ರೀಮ್ಸಿಗೆ ನೀವು ಹಣ ಹಾಕ್ತೀರಿ ಹೋಗಿ ಮೆಡಿಕಲಲ್ಲಿ. ಇವಾಗ ನಮಗೂ ಮೆಡಿಕಲಲ್ಲಿ ತುಂಬ ಜನ ಬರ್ತಾರೆ ಕಸ್ಟಮರ್ಸ್. ಸೊ ಇದನ್ನು ನಾನಿವಾಗ ಇನ್ನೂ ಯೂಸ್ ಮಾಡ್ತೀನಲ್ವ, ಅದಾದಮೇಲೆ ನನಗೆ ಯಾರು ಕಸ್ಟಮರ್ಸ್ ಬಂದರೂ ತುಂಬ ಸಿವಿಯರ್ ಪ್ರಾಬ್ಲಮ್ ಇರೋರಿಗೆ ನಾನು ಈ ಪ್ರಾಡಕ್ಟನ್ನು ನಾನು ಸಜೆಸ್ಟ್ ಮಾಡೇ ಮಾಡ್ತೀನಿ, ಆಯಿತಾ. ನಾಳೆ ಒಂದು ಶಾರ್ಟ್ಸ್ ಹಾಕ್ತೀನಿ ಇದರದ್ದು. ಸೊ ಯಾವ ಥರ ನಾನು ಇದು ಪ್ರಾಡಕ್ಟ್ಸ್ ಯೂಸ್ ಮಾಡಿದ ಮೇಲೆ ನಂದು ಫೇಸ್ ಯಾವ ಥರ ಗ್ಲೋ ಆಗ್ತಾ ಇದೆ ಅಂತ ಹೇಳಿ ನಾವೇ ವಿಸಿಬಲ್ ರಿಸಲ್ಟ್ ನೋಡೋಣ. ಸೊ ಅಲ್ಲಿ ತನಕ ನೀವು ವಾಚ್ ಮಾಡಬೇಕು ನನ್ನದು ಈ ವಿಡಿಯೋನ. ಈ ಪ್ರಾಡಕ್ಟ್ ಲಿಂಕನ್ನು ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಕ್ಯೂರ್ ಸ್ಕಿನ್ ಅಂತ ಹೇಳಿ ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ತಗೊಳ್ಳಿಕ್ಕಾದವರು ಅದನ್ನು ಡೌನ್ಲೋಡ್ ಮಾಡಿ ತಗೊಳ್ಳಿ. ಒಂದು ವೇಳೆ ಅದನ್ನು ಡೌನ್ಲೋಡ್ ಮಾಡ್ಲಿಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳೋರು ಡೈರೆಕ್ಟ್ ಹೋಗಿ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಆ್ಯಪಲ್ಲಿ ನೀವು ತಗೋಬೋದು, ಆಯಿತಾ. ಸೊ ಇನ್ನಷ್ಟು ಸ್ಕಿನ್ ಕೇರ್ ರುಟೀನ್ ಬಗ್ಗೆ ಹಾಗೆ ಹೇರ್ ಕೇರ್ ರುಟೀನ್ ಬಗ್ಗೆ ವಿಡಿಯೋ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ. ನೀವು ಕೇಳದೇ ಇದ್ದರೂ ನಾನು ಹಾಕ್ತೀನಿ, ಅದು ನಿಮಗೆ ಯೂಸ್ ಆಗ್ಬೋದು. ನಾನು ಒಂದು ಮೆಹಂದಿ ಪೌಡರ್ ಪ್ರಿಪೇರ್ ಮಾಡ್ತೀನಿ ಯಾವತ್ತು, ಆ ಮೆಹಂದಿ ಪೌಡರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ. Maybe this week Saturday it will come.
ಇದು ಪ್ರಾಡಕ್ಟನ್ನು ನಾನು ನೆಕ್ಸ್ಟ್ ನಾಳೆಗೆ ನಾನು ಇಡ್ತಾ ಇದ್ದೀನಿ. ಇವತ್ತು ನಾನು ಒಂದ್ಸತಿ ಫೇಸ್ ವಾಶ್ ಮಾಡ್ತೀನಿ, ಬಟ್ ನನಗೆ ನಿಮಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ ಇವತ್ತಿದು ಫೇಸ್ ವಾಶ್. ಬಟ್ ನಾಳೆದು ಫೇಸ್ ವಾಶನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವ್ರದ್ದು ಕ್ಯೂರ್ ಸ್ಕಿನ್ ಅವ್ರದ್ದು ಇನ್ನೊಂದು ಪ್ರಾಡಕ್ಟ್ ಇದೆ. ಏನು ಅಂತಂದರೆ ಹೇರ್ ಕೇರ್ ಪ್ರಾಡಕ್ಟ್. ನಿಮಗೆ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ ಅಂತ ಅನ್ನೋರು ಈ ಪ್ರಾಡಕ್ಟನ್ನು ಟ್ರೈ ಮಾಡ್ಬೋದು. ಇದರಲ್ಲೂ ಹಾಗೆ ನಿಮ್ಮದು ಕಂಪ್ಲೀಟ್ ಹಿಸ್ಟ್ರಿ ಕೇಳ್ತಾರೆ ಅವರು, ಆಯಿತಾ? ಹೀಗೆ Aryahi Family Nest ವ್ಲಾಗನ್ನು ಸಪೋರ್ಟ್ ಮಾಡ್ತಾರಿ, ಲೈಕ್ ಮಾಡ್ತಾರಿ ಅಂತ ಹೇಳ್ತಾ ಈ ದಿನದ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you all, love you all, bye.